ನಮಸ್ಕಾರ. ಈ ಮೆಟ್ಲಿಂಗ್ ರಸ್ತೆಗೆ ಹೊಂದ್ಕೊಂಡಂಥ ಜಾಗ 20ಗುಂಟೆ ತೆಂಗಿನ ತೋಟ. ಸಾಯಿಲ್ ತುಂಬ ಚೆನ್ನಾಗಿದೆ, ರೆಡ್ ಸಾಯಿಲು. ನೋಡಿ, ಒಳಗಡೆ ಬರೋದಕ್ಕೆ ಒಂದು ಎರಡು ಪೈಪ್ ಹಾಕ್ಕೊಳ್ಬೇಕು. ಮುಂದೆ ಒಂದು ಚಾನಲ್ ಬರುತ್ತೆ. ಈ ಎಂಟ್ರೆನ್ಸಲ್ಲಿ ಒಂದೆರಡು ಪೈಪ್ ಹಾಕೊಂಡು ಒಳಗಡೆ ಬರಬೇಕು. ಬೌಂಡ್ರಿ ಇಲ್ಲಿಂದ ಶುರುವಾದರೆ ಇದೇನು ಉಳುಮೆ ಆಗಿಲ್ಲ, ಈಗ ಬರುತ್ತೆ 20ಗುಂಟೆ. ಅಲ್ಲಿ ಟ್ಯಾಕ್ಟ್ರ್ ಹೊಡಿತಾ ಇದೆಯಲ್ಲ, ಅಲ್ಲಿವರೆಗೂ ಬರುತ್ತೆ. ಪರ್ ಗುಂಟೆ ಬಂದು 2,70,000 ಹೇಳ್ತಾರೆ. ಇಲ್ಲಿ ವಾಟ್ರಿಗೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಫಲ ಕೊಡ್ತಾ ಇರ್ತಕ್ಕಂಥ ಹಳೆ ತೆಂಗಿನ ಮರಗಳು. ನೋಡಿ, ಇಲ್ಲಿ ಈ ಥರ ಒಂದು ಬಾವಿ ಮಾಡ್ಕೊಳ್ಬೇಕು. ಇಲ್ಲೇನು ಬೋರ್ ಹಾಕ್ಸೋ ಅವಶ್ಯಕತೆ ಇಲ್ಲ. ಎಲೆಕ್ಟ್ರಿಕಲ್ TC ಪಕ್ಕದಲ್ಲೇ ಇದೆ. ನೋಡಿ, ಈ ಥರ ಒಂದು ಬಾವಿ ಮಾಡಿಕೊಂಡ್ರೆ ನೀರಿಗೆ ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೋಡಿ, ನೀರಿಲ್ಲಿ ಮೇಲ್ಗಡೆನೇ ಇರುತ್ತೆ, ಅದರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೋಡಿ, ಒಳ್ಳೆ ನೀರು ಇಲ್ಲಿ ನೋಡಿ ಈ ಥರ ಬೀಳ್ತಾ ಇದೆ. ಹೆವಿ ನೀರಿದೆ ಇಲ್ಲಿ. ಈ ಥರ ಒಂದು ಕೈ ಬಾವಿ ಮಾಡ್ಕೊಂಡ್ರೆ ನೀರು ಈ ಥರ ಸಿಗುತ್ತೆ. ಈ ಥರ ಬಾವಿ ಮಾಡ್ಕೊಳ್ಬೇಕು. ಡಾಕ್ಯುಮೆಂಟು ಕ್ಲಿಯರ್ ಇದೆ. ಜನರಲ್ ಪ್ರಾಪರ್ಟಿ, 20ಗುಂಟೆ, ಚನ್ನಪಟ್ಟಣ ರಿಜಿಸ್ಟ್ರೇಷನ್. ನೋಡಿ, ಇದು ಸಾಯಿಲೆಲ್ಲ ಈ ಥರ ರೆಡ್ಡಿ ಇದೆ. ಇಲ್ಲಿಂದ ವಿಲೇಜು 1.25 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದೆ. ಇಲ್ಲಿ ಅಕ್ಕಪಕ್ಕ ಎಲ್ಲ ಬೆಂಗಳೂರು ತಗೊಂಡಿದ್ದಾರೆ. ಈಸ್ಟ್ ಫೇಸ್ಗೆ ರಸ್ತೆ ಬರುತ್ತೆ. ಮತ್ತು ಇಲ್ಲಿ ವ್ಯೂ ತುಂಬ ಚೆನ್ನಾಗಿದೆ. ನೋಡಿ, ವ್ಯೂ ಎಲ್ಲ ವ್ಯೂ ಇದೆ. ಅಕ್ಕಪಕ್ಕ ಎಲ್ಲ ಫುಲ್ಲು ವ್ಯೂ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಿಂದ ಈ ಲ್ಯಾಂಡ್ಗೆ 8 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಕಣ್ವ ಡ್ಯಾಮ್ಗೆ 3 ಕಿಲೋಮೀಟ್ರ್ ಆಗುತ್ತೆ. ಕಣ್ವ ಡ್ಯಾಮ್ಗೆ 3 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ಮೈಸೂರು ಹೊಸ ಎಕ್ಸ್ಪ್ರೆಸ್ ಹೈವೇಗೆ 8 ಕಿಲೋಮೀಟ್ರ್ ಆಗುತ್ತೆ. ಚನ್ನಪಟ್ಟಣ ರಿಜಿಸ್ಟ್ರೇಷನ್ನು. ಆಸಕ್ತರು ಸಂಪರ್ಕಿಸಿ. Sai Baba properties, Channapatna.